ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾವೆಲ್ಲರೂ ಇವತ್ತು ಮಹಿಳಾ ದಿನಾಚರಣೆಯ ಸಂಭ್ರಮಾಚರಣೆಯಲ್ಲಿದ್ದೀವಿ. ಈ ಮಹಿಳಾ ದಿನಾಚರಣೆಗೆ ತನ್ನದೇ ಆದಂಥ ಒಂದು ಇತಿಹಾಸ ಐತಿ. ಯಾವುದೇ ಒಂದು ಆಚರಣೆಯನ್ನ ಮಾಡ್ತೀವಿ ಅಂತಂದ್ರ ಅದು ತನ್ನದೇ ಆದಂಥ ಒಂದು ಇತಿಹಾಸವನ್ನ ಹೊಂದಿರ್ತತಿ. ಆದ್ರ ನಾವು ಮಹಿಳಾ ದಿನಾಚರಣೆಯನ್ನ ಒಂದು ದಿನಕ್ಕೆ ಮಾಡಿ ಬಿಡುವುದು ಅಥವಾ ಜೀವನವಿಡೀ ನಮಗೋಸ್ಕರ ದುಡಿಯುವಂತ ಹೆಣ್ಣನ್ನ ಗೌರವಿಸ್ತಾ, ಪೂಜಿಸ್ತಾ, ಪ್ರೀತಿಸ್ತಾ ಆಕೆ ಜೊತೆ ಒಳ್ಳೆಯ ಉತ್ತಮ ಬಾಂಧವ್ಯವನ್ನ ಹೊಂದಬೇಕು, ಈ ರೀತಿಯಾದ ದ್ವಂದ್ವ ವಿಚಾರಗಳಲ್ಲಿ ಇವತ್ತಿನ ಕಾಲಮಾನಗಳು ಹಂಗ ಹೊಂಟಾವ್. ಹೆಂಗ್ ಹೊಂಟಾವ್ರಿ ಅಂತಂದ್ರೆ ಜಸ್ಟ್ ಮೂವ್ ಆನ್ ಆಗಾಕತ್ತಾವ್. ಯಾವ್ದಕ್ಕೂ ಯಾರಿಂದನೂ ಕ್ಲಾರಿಫಿಕೇಶನ್ ಇಲ್ಲ, ಯಾವ್ದಕ್ಕೂ ಯಾರಿ ಯಾರಿಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಆದ್ರೂ ಕೂಡ ಏನ್ ಮಾಡ್ತೀವಿ ಅಂತಂದ್ರ ಮಾರ್ಚ್ ಎಂಟು ಬಂತು ಅಂತಂದ್ರ ಮರಿದೇನೆ ನಮ್ ಸುತ್ತ ಇರ್ತಕ್ಕಂಥ ತಾಯಿ, ತಂಗಿ, ಅಕ್ಕ, ಹೆಂಡತಿ ಮತ್ತೆ ಸ್ನೇಹಿತರಿಗೆಲ್ಲ, ನಮ್ಮ ಗುರು ಮಾತೆಯರಿಗೆಲ್ಲ ಒಂದು ವಿಶ್ ಅಂತ ಮಾಡ್ತೀವಿ. ಜೊತೆಗೆ ಒಂದು ಸ್ಟೇಟಸ್ ಅನ್ನ ಹಾಕಿ ನಾವು ನಮ್ಮ ಮಹಿಳಾ ದಿನಾಚರಣೆಯನ್ನ ಮುಗಿಸ್ತೀವಿ. ಈ ಮಹಿಳಾ ದಿನಾಚರಣೆ ಆರಂಭ ಆಗೋಕ್ಕೂ ಮುಂಚೆ ಕೂಡ ಒಂಬೈನೂರು ವರ್ಷಗಳ ಹಿಂದೆ ಒಬ್ಬ ಪ್ರವಾದಿ ಬರ್ತಾರೆ ಈ ಜಗತ್ತಿನೊಳಗ. ಅವ್ರು ಏನ್ ಮಾಡ್ತಾರ್ರಿ ಅಂತಂದ್ರೆ ಯಾವುದೇ ದಿನಾಚರಣೆಗಳನ್ನ ಆಚರಣೆ ಮಾಡ್ಲಿಲ್ಲ. ಆಮೇಲೆ ಯಾರು ಕೂಡ ನಮಗ ಸ್ವಾತಂತ್ರ್ಯವನ್ನ ಕೊಡ್ರಿ ಅಂತ ಹೋರಾಟ ಮಾಡ್ಲಿಲ್ಲ. ಯಾರು ಕೂಡ ನಮಗ್ ಇಷ್ಟ್ ಪರ್ಸೆಂಟೇಜ್ ಮೀಸಲಾತಿ ಬೇಕು ಅಂತ ಧರಣಿ ಕೂಡ್ಲಿಲ್ಲ. ಜೊತೆಗೆ ಯಾರೂ ಬಂದು ಆ ವ್ಯಕ್ತಿ ಹತ್ರ ಅಲ್ಲ, ಆ ಶಕ್ತಿ ಹತ್ರ ನಮಗೊಂದು ನೋವೈತಿ, ನಮಗೊಂದು ಸ್ಥಾನಮಾನ ಬೇಕು ಅಂತ ಹೇಳ್ಕೊಳ್ಳೇ ಇಲ್ಲ. ಆದ್ರೂ ಕೂಡ ಆ ದಿವ್ಯ ಚೇತನ ಏನ್ ಮಾಡ್ತ್ರಿ ಅಂತಂದ್ರ, ಮಹಿಳೆ ಅಂತಂದ್ರ ಈ ಜಗತ್ತಿಗೆ ಒಂದು ಭಗವತ್ ಸ್ವರೂಪ. ಆಕೆ ತಾಯಿಯಾಗಿ ಬಲ್ಲಳು, ಹೆಣ್ ಹೆಂಡತಿಯಾಗಿ ಬೇಕು, ಸಹೋದರಿಯಾಗಿ ಬೇಕು, ಮಗಳಾಗಿ ಬೇಕು. ನಾವು ಇಡ್ತಕ್ಕಂಥ ಪ್ರತಿ ಹೆಜ್ಜೆಯಲ್ಲೂ ಕೂಡ ನಮಗ ಕೋ ಹೆಜ್ಜೆಯಾಗಿ ಅಂತಂದ್ರ ನಮ್ಮ ಜೊತೆ ಸಂಗಾತಿಯಾಗಿ ನಡೆಯುವಂತವಳು ಹೆಣ್ಣು. ಅದು ಯಾವುದೇ ಪಾತ್ರದಲ್ಲಿ ಕೂಡ ಆಕೆ ಬರಬಹುದು. ತಿಳ್ಕೊರಿ, ಹುಟ್ಟಿದಂತ ಮಗುವಿಗೆ ತಾಯಿಯ ರಕ್ಷಣೆ ಬೇಕು. ಯಾವಾಗಿದ್ರು ಕೂಡ ಏನ್ ಮಾಡ್ಬೇಕು ಅಂತಂದ್ರ ತಾಯಿಯ ಬೆರಳನ್ನ ಹಿಡ್ಕೊಂಡಿರ್ತಕ್ಕಂಥ ಮಗು ಈ ಜಗತ್ತಿನೊಳಗ ಏನ್ ಮಾಡ್ತತ್ರಿ ಅಂತಂದ್ರ ತನ್ನನ್ನ ತಾನ ಹೆಮ್ಮೆಯಿಂದ ಗುರುತಿಸ್ಕೊತತಿ. ಸ್ವಲ್ಪ ದೊಡ್ಡದಾಯ್ತು ಅಂತಂದ್ರ ಆ ಮಗುವಿಗೆ ಯಾರ್ ಸಾಥ್ ಕೊಡ್ತಾರೋ ಅಂತಂದ್ರ ಸಹೋದರಿ ಆಗಿರ್ತಕ್ಕಂಥಕಿ, ಅಕ್ಕ ಆಗಿರ್ತಕ್ಕಂಥಕಿ ತಾಯಿಯ ಸ್ಥಾನವನ್ನ ತುಂಬ್ತಾಳ. ಆಮೇಲೆ ಮುಂದ್ ಬಂದ್ಮೇಲೆ ಏನಾಗ್ತದ ಅಂತಂದ್ರ ಹೆಂಡತಿಯಾಗಿ ಜೀವನ ಸಂಗಾತಿಯಾಗಿ ಬಂದು ಮತ್ತೆ ತಾಯಿಯ ಸ್ಥಾನವನ್ನ ತುಂಬ್ತಾಳ. ಮತ್ ಸ್ವಲ್ಪ ದಿನ ಮುಂದ್ ಹೋದ್ಮೇಲ ಮಗಳಾಗಿ ಬಂದು ಮತ್ತೆ ಆ ಮಗಳಲ್ಲಿ ಆ ವ್ಯಕ್ತಿ ಏನ್ ಮಾಡ್ತಾನಂತಂದ್ರ ತನ್ನ ತಾಯಿಯನ್ನ ಕಾಣ್ತಾನ, ತನ್ನ ತ್ವಾ-, ತಾಯಿಯ ಸ್ವರೂಪವನ್ನ ಕಾಣ್ತಾನ. ಎಷ್ಟೋ ಜನ ಅಪ್ಪಂದಿರು ತಮ್ಮ ಹೆಣ್ಣು ಮಕ್ಕಳನ್ನ ನಮ್ಮ ಅವ್ವ, ನಮ್ಮಮ್ಮ, ನನ್ನ ತಾಯಿ ಅಂತ ಪ್ರೀತಿ ಮಾಡಿದ್ದು ಉಂಟು. ಇವತ್ತು ನಾವು ಕೇಳ್ತೀವಿ ಅದನ್ನೆಲ್ಲ. ಸೊ ಇಷ್ಟೆಲ್ಲಾ ಕ್ವಾಲಿಟೀಸ್ ಉಳ್ಳಂತ ಹೆಣ್ಮಗಳಿಗೆ ಆ ಸಮಯದಲ್ಲಿ ಏನಿರ್ಲಿಲ್ಲ ಅಂತಂದ್ರ ಅವಳದ್ದೇ ಆದಂತ ಒಂದು ಸ್ಥಾನಮಾನ ಇರ್ಲಿಲ್ಲ. ಆಕೆ ಎಲ್ಲಾ ಅವಶ್ಯಕತೆಗಳಿಗೂ ಬೇಕು, ಆದ್ರ ಆಕಿ ಮಾತ್ರ ಬೇಡ ಅನ್ನುವಂತಹ ಒಂದು ಪರಿಸ್ಥಿತಿ ಒಳಗ ಬರುತ್ತ ನೋಡ್ರಿ ಒಂದು ಬೆಳಕು. ಆ ಬೆಳಕು ಯಾವ ಮಟ್ಟಕ್ ಬಂತು ಅಂತಂದ್ರ ಒಂದು ಹೆಣ್ಣನ್ನ ಜಗನ್ಮಾತೆಯ ಸ್ಥಾನದಲ್ಲಿ ಕೂಡಿಸ್ತು. ಆ ಬೆಳಕು ಬೇರೆ ಯಾರೂ ಅಲ್ಲ, ವಿಶ್ವಗುರು ಬಸವಣ್ಣ, ಸ್ತ್ರೀ ಕುಲೋದ್ಧಾರಕ ಬಸವಣ್ಣ ಅಂತ ನಾವು ಕರಿತೀವಿ. ಇವತ್ತಿಗೆ ಇವನ್ ಟಿಲ್ ಟುಡೇ ಏನಾಗತೈತಿ ಅಂತಂದ್ರ ನಮ್ಮಲ್ಲಿ ಲಿಂಗ ಅಸಮಾನತೆಯನ್ನ ಕಾಣ್ತೀವಿ ನಾವು ಸಮಾಜದೊಳಗ. ಯಾರು ಕೂಡ ಎಷ್ಟ್ ಅವ್ರು ಎಂಥದ್ದೇ ರಂಗದಲ್ಲಿರ್ಲಿ, ಇವತ್ತಿಗೆ ಹೆಣ್ಣುಮಗಳು ಒಬ್ಬ ರಾಷ್ಟ್ರಪತಿಯಾಗಿ ಹೋಗ್ಯಾಳ, ಒಬ್ಬ ಪ್ರಧಾನಮಂತ್ರಿಯಾಗಿ ಹೋಗಿದಾಳ, ಒಬ್ಬ ಮುಖ್ಯಮಂತ್ರಿಯಾಗಿ ಹೋಗಿದಾಳ ಅಂದ್ರೂನು ಕೂಡ ಹೆಣ್ಮಕ್ಳ ಬಗ್ಗೆ ಇರ್ತಕ್ಕಂತಹ ಭಾವನೆಗಳು ಬದಲಾಗಿಲ್ಲ. ಜೊತೆಗೆ ಇತ್ತೀಚೆಗೆ ಏನಾಗ್ಬಿಟ್ಟೈತ್ರಿ ಅಂತಂದ್ರ ಈ ಕಾಮಿಡಿ ಮಾಡೋರೆಲ್ಲ ಈ ನಗೆಗಡಲಲ್ಲಿ ತಿಳಿಸ್ತೀವಿ, ನಿಮಗ್ ನಬೆ ನಗೆ ಹಬ್ಬ ಕೊಡ್ತೀವಿ ಅನ್ನುವಂತ ಹೆಸರಿನೊಳಗ ಏನ್ ಮಾಡಕತ್ತಾರಿ, ಹೆಂಡತಿ ಅನ್ನುವಂತಹ ಒಂದು ವ್ಯಕ್ತಿತ್ವವನ್ನ ಅತಿ ಕೆಳಮಟ್ಟದಾಗಿಟ್ಟು ಅವ್ರೇನ್ ಮಾಡಕತ್ತಾರ, ಕಾಮಿಡಿಗೋಸ್ಕರ ಹೆಂಡತಿಯನ್ನ ಯೂಸ್ ಮಾಡ್ಕೊಳಕತ್ತಾರ. ಅದನ್ನ ಕೇಳಿ ಚಪ್ಪಾಳೆ ಬಡದು ನಗುವಂತವ್ರು ಎಷ್ಟೋ ಜನ ಹೆಣ್ಮಕ್ಳೇ ಇರ್ತಾರ. ನಮಗ ಅಷ್ಟು ಅರಿವಾಗಕತ್ತಿಲ್ಲಲ್ಲ, ನಾವ್ ಇಷ್ಟು ಕೀಳಾಗ್ಬಿಟ್ಟಿವ ಇವ್ರ ಕಣ್ಣೊಳಗ ಅಂತ ಹೇಳಿ. ಇದನ್ನೆಲ್ಲಾ ಇವಾಗ ಏನಾಗತೈತಿ, ಇವಾಗ ನಾವು ಓದಾಕತ್ತೀವಿ, ಬರ್ದೀವಿ. ಇಂಟರ್ ಮೊದಲೆಲ್ಲ ಕಂಪ್ಯೂಟರ್ ಯುಗ ಅಂತಿತ್ತು, ಇವಾಗ ಕಂಪ್ಯೂಟರ್ ಯುಗ ಹೋಯ್ತು, ಇಂಟರ್ನೆಟ್ ಎ ಐ ಬಂದೈತಿ, ಇವಾಗ ಫೈವ್ ಜಿ ಇದ್ರೊಳಗ ಯುಗದೊಳಗ ನಾವ್ ಅದೀವಿ. ಆದ್ರೂ ಕೂಡ ಟಿಲ್ ಟುಡೇ ಏನಾಗಕತ್ತೈತಿ ಅಂತಂದ್ರೆ ಹೆಣ್ಮಕ್ಳ ಬಗ್ಗೆ ಯಾರಿಗೂ ಸಮಾನತೆ ಭಾವನೆ ಬರ್ತಾ ಇಲ್ಲ. ಅದಕ್ಕೋಸ್ಕರನೇ ಏನಾಗಕತ್ತೀವ ಅಂತಂದ್ರ ಅಲ್ಲಿ ಇಲ್ಲಿ ಅತ್ಯಾಚಾರಗಳಾಗಕತ್ತವು, ಅಲ್ಲಿ ಇಲ್ಲಿ ಏನಾಗಕತ್ತವ್ರಿ ಅಂತಂದ್ರ ಅವಮಾನಗಳಾಗಕತ್ತವು. ಹೆಣ್ಮಕ್ಳ ಬಗ್ಗೆ ಅಸಡ್ಡೆ ಮೂಡಿಸುವಂತಹ ಚಿತ್ರಣಗಳು ಜಗತ್ತಿನ ಕಡೆ ಎಲ್ಲಾ ಕಡೆ ತುಂಬಿಟ್ಟಾವು. ನಾವು ಮಹಿಳಾ ದಿನಾಚರಣೆ ದಿನ ಏನ್ ಮಾಡ್ಬೇಕು? ನಾವು ಮಹಿಳಾ ದಿನಾಚರಣೆ ದಿನ ನಾವೇನ್ ಮಾಡ್ತೀವ್ರಿ? ನಮ್ದೇ ಆದಂತ ಒಂದು ಸಂಘ ಸಂಸ್ಥೆಯಲ್ಲಿ, ನಮ್ಮದೇ ಆದಂತ ಒಂದು ಶಾಲೆಯಲ್ಲಿ, ನಮ್ಮದೇ ಆದಂತ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಹೆಣ್ಮಕ್ಳಿಗೆಲ್ಲ ವಿಶೇಷವಾಗಿ ಅಲಂಕಾರ ಮಾಡ್ಕೊಂಡ್ ಬರಾಕ್ ಹೇಳ್ತೀವಿ. ಹೆಣ್ಮಕ್ಳಿಗೋಸ್ಕರನೇ ಒಂದು ಕಾಂಪಿಟೇಷನ್ ಗಳನ್ನ ಇಡ್ತೀವಿ. ಅವು ಎಂತ ಕಾಂಪಿಟೇಷನ್? ಅದೇ ರಂಗೋಲಿ ಕಾಂಪಿಟೇಷನ್ ಇರ್ಬೋದು, ಅಡಿಗೆ ಕಾಂಪಿಟೇಷನ್ ಇರ್ಬೋದು, ಅಥವಾ ಮೇಕಪ್ ಕಾಂಪಿಟೇಷನ್ ಇರ್ಬೋದು, ಮೆಹಂದಿ ಕಾಂಪಿಟೇಷನ್ ಇರ್ಬೋದು. ಇಂಥ ಎಲ್ಲಾ ಕಾಂಪಿಟೇಷನ್ ಗಳನ್ನ ನಾವೇನ್ ಮಾಡ್ತೀವಿ, ಹೆಣ್ಮಕ್ಳಿಗೆ ಇಡ್ತೀವಿ. ಹೆಣ್ಮಕ್ಳ ದಿನಾಚರಣೆ ದಿನ ಎಲ್ಲಾ ಹೆಣ್ಮಕ್ಳು ಚಂದ ಚಂದ ರೆಡಿಯಾಗಿ ಕಾಲೇಜಿಗೆ ಬರ್ತಾರ, ಅವ್ರು ಹೋಗುವಂತ ಕೆಲಸ ಕಾರ್ಯಗಳಿಗೆ ಹೋಗುವಂತ ಸಂಘ ಸಂಸ್ಥೆಗಳಿಗೆ ಹೋಗ್ತಾರ, ಕಂಪನಿಗಳಿಗೆ ಹೋಗ್ತಾರ, ಆಫೀಸ್ಗಳಿಗೆ ಹೋಗ್ತಾರ. ಅವತ್ತೊಂದಿನ happy women's day, happy women's day ಅಂತ ನಾವೆಲ್ಲರಿಗೂ ವಿಶ್ ಮಾಡಿ ಅವತ್ತೊಂದಿನ ಕಾರ್ಯಕ್ರಮ ಮಾಡಿ ಅವತ್ತಿನ ಮುಖ್ಯ ಅತಿಥಿಯಾಗಿ ಗೆಸ್ಟ್, ಚೀಫ್ ಗೆಸ್ಟ್ ನಾಗಿ ಒಬ್ಬ ಹೆಣ್ಮಗಳನ್ನ ಕರೆಸಿ ನಾವೇನ್ ಮಾಡ್ಬಿಡ್ತೀವಿ, ಬೆಳಿಗ್ಗೆ ಶುರುವಾದಂತ ಮಹಿಳಾ ದಿನಾಚರಣೆ ಸಾಯಂಕಾಲ ಐದಾರು ಗಂಟೆಗೆ ಅಂತಂದ್ರ ಮಹಿಳಾ ದಿನಾಚರಣೆ ಮುಗಿದ್ ಹೋಗ್ಬಿಡ್ತತಿ. ಸೊ ಮಹಿಳಾ ದಿನಾಚರಣೆ ಹಿಂದಿನ ಉದ್ದೇಶವನ್ನೇ ನಾವು ಬರಾಕತ್ತೀವಿ. ಫಸ್ಟ್ ನಾವು ಮಹಿಳಾ ದಿನಾಚರಣೆಯನ್ನ ಇವತ್ತ ಏನಾದ್ರೂ ಆಚರಣೆ ಮಾಡಾಕತ್ತೀವಿ ಅಂತಂದ್ರ ನಾವು ಫಸ್ಟ್ ನೆನಪು ಮಾಡ್ಕೋಬೇಕಾಗಿದ್ದು ವಿಶ್ವಗುರು ಬಸವಣ್ಣನವರನ್ನ.
ಯಾಕಂತ ಕೇಳ್ರಿ, ಈ ಟೈಮಲ್ಲಿ ಮಹಿಳೆ ಬಾಹ್ಯಾಕಾಶಕ್ಕೂ ಹಾರಬಲ್ಲಳು. ಆದ್ರೆ ಆ ಸಮಯದಲ್ಲಿ ಮಹಿಳೆ ಮನೆಯ ಹೊಸ್ತಿಲನ್ನು ದಾಟಿ ಹೊರಗೆ ಬರುವಂತಹ ಪರಿಸ್ಥಿತಿ ಇರ್ಲಿಲ್ಲ. ಅಂಥ ಸಮಯದಲ್ಲಿ ಹೊರಗ್ ಬರ್ತಾರ ನೋಡ್ರಿ, ಜಗನ್ಮಾತೆ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ತಾಯಿ ಹೊರಗೆ ಬರ್ತಾಳ. ಹೆಂಗ್ ಬರ್ತಾರ ಅಂತಂದ್ರ ವೈರಾಗ್ಯ ನಿಧಿಯಾಗಿ ಸಂಪೂರ್ಣವಾಗಿ ಏನ್ ಮಾಡ್ತಾರ ಅವರು, ದಿಗಂಬರೆಯಾಗಿ ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ, ಕೇವಲ ಜಿಲ್ಲೆ ಜಿಲ್ಲೆ ಅಲ್ಲ, ಒಂದು ದಿಕ್ಕಿನಿಂದ ಇನ್ನೊಂದು ದಿಕ್ಕಿಗೆ ಆ ತಾಯಿ ಏನ್ ಮಾಡ್ತಾರಂತಂದ್ರ ಕಾಲ್ನಡಿಗೆಯಲ್ಲಿ ಬಂದು ತಮ್ಮ ತಾವು ಸೇರ್ಬೇಕಾಗಿರ್ತಕ್ಕಂಥ ಒಂದು ಸಂಗಮವನ್ನ ಸೇರ್ತಾರ ನೋಡ್ರಿ. ಅದು ನಿಜವಾದ ಮಹಿಳಾ ದಿನಾಚರಣೆ. ಕೇವಲ ಒಂದು ಪೌರ ಕಾರ್ಮಿಕೆಯಾಗಿರ್ತಕ್ಕಂತಹ ಕಸ ಹೊಡೆಯುವಂತಹ ಸತ್ಯಕ್ಕ ಒಂದು ವಚನ ಬರಿತಾಳ. ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಸ್ತ್ರೀ ಪರಧನ ಮುಟ್ಟದಿರ್ಪುದೇ ನಿಜ ನೇಮ ಅಂಥೇಳಿ ಆ ಕ ಕಸ ಹೊಡೆಯುವಂತಹ ಸತ್ಯಕ್ಕ ಪೌರ ಕಾರ್ಮಿಕೆ ಆ ಒಂದು ವಚನವನ್ನ ಬರಿತಾಳ, ವ್ರತದ ಬಗ್ಗೆ ವಚನವನ್ನ ಬರಿತಾಳ. ಅದು ನಿಜವಾಗಿರ್ತಕ್ಕಂಥ ಮಹಿಳಾ ದಿನಾಚರಣೆ. ವಚನ ಸಾಹಿತ್ಯವನ್ನ ಉಳಿಸಲಿಕ್ಕೋಸ್ಕರ ಏನ್ ಮಾಡ್ತಾರ್ರಿ ಅಕ್ಕನಾಗಲಾಂಬಿಕೆ ತಾಯಿಯವರು, ಗಂಗಾಂಬಿಕೆ ತಾಯಿಯವರು ಕಚ್ಚೆಯನ್ನ ಕಟ್ಟಿ ಹಿಂದು ವಚನ ಸಾಹಿತ್ಯವನ್ನ ಇಟ್ಕೊಂಡು ತಮ್ಮ ನೆತ್ತರನ್ನ ಹರಿಸಿ ವಚನ ಸಾಹಿತ್ಯವನ್ನ ನಮ್ಮ ಕೈಗೆ ಸುಲಭವಾಗಿ ಸರಳವಾಗಿ ಕೊಟ್ಟು ಹೋಗ್ತಾರೆ ನೋಡ್ರಿ. ಅದು ನಿಜವಾಗಿರ್ತಕ್ಕಂಥ ಮಹಿಳಾ ದಿನಾಚರಣೆ. ನಾವ್ ಇವತ್ತು ಆಚರಿಸ್ಬೇಕು. ನಾವ್ ಆಚರಿಸ್ಬೇಕು ಅಂದ್ರ ಮಾಡ್ಬೇಕಿಂತಹ ಕೆಲಸಗಳನ್ನ. ಈ ಶರಣರೇ ಶರಣೆಯರ ಬಗ್ಗೆ ಕಾಂಪಿಟೇಷನ್ಗಳನ್ನ ಇಡ್ಬೇಕು, ಅವ್ರ ವಚನಗಳನ್ನ ಬರ್ಕೊಂಡ್ ಬರ್ರಿ, ವಚನಗಳನ್ನ ಓದ್ಕೊಂಡ್ ಬರ್ರಿ. ಇಲ್ಲಿಗೆ ಮುಗಿತಾ? ಅವಾಗಿಂದ ಪ್ರಾರಂಭ ಆಗಿದ್ದು ಬೆಳವಡಿ ಮಲ್ಲಮ್ಮಗೂ ಬಂತು. ವಿಶ್ವದಲ್ಲಿ ಪ್ರಪ್ರಥಮವಾಗಿ ಮಹಿಳಾ ಸೈನ್ಯವನ್ನ ಕಟ್ಟಿರ್ತಕ್ಕಂಥ ಏಕೈಕ ಹೋರಾಟಗಾರ್ತಿ ಯಾರಾದ್ರೂ ಇದ್ರ ಅದು ಬೆಳವಡಿ ಮಲ್ಲಮ್ಮ. ಆಕೆ ಹುಟ್ಟಿದ್ದೆಲ್ಲಿ ಬೆಳೆದಿದ್ದೆಲ್ಲಿ ಅಂತಂದ್ರ ನಮ್ಮ ಕರ್ನಾಟಕದಲ್ಲಿ ಅನ್ನುವಂಥದ್ದು ನಮ್ಮ ಹೆಮ್ಮೆಯ ಗರಿ. ಇವೆಲ್ಲವನ್ನು ನಾವು ಆಲೋಚನೆ ಮಾಡ್ಬೇಕಾಗ್ತತಿ. ಮುಂದೆ ಬರ್ತಾಳ ರಾಣಿ ಚೆನ್ನಮ್ಮ ಬರ್ತಾಳ, ತನ್ನ ಸಂಸ್ಥಾನವನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ಗಂಡ ಇಲ್ಲ ಅಂದ್ರೂ ಕೂಡ ದತ್ತು ತಗೊಂಡಿರ್ತಕ್ಕಂಥ ಮಗುವನ್ನ ಹಿಡ್ಕೊಂಡು ಆ ತಾಯಿ ಏನ್ ಮಾಡ್ತಾಳ್ರಿ ಅಂತಂದ್ರ ಖಡ್ಗವನ್ನ ಹಿಡಿದು ವೈರಿಗಳ ರುಂಡವನ್ನ ಚೆಂಡಾಡಿ ಏನ್ ಮಾಡ್ತಾಳ, ತನ್ನ ಸಂಸ್ಥಾನಕ್ಕೋಸ್ಕರ ಪ್ರಾಣವನ್ನ ಕೊಡ್ತಾಳೆ ವಿನಃ ಸ್ವಾಭಿಮಾನವನ್ನ ಯಾವತ್ತೂ ಬಿಟ್ಕೊಡ್ಲಿಲ್ಲ ಆ ತಾಯಿ. ಅಂಥ ತಾಯಂದಿರ ಬದುಕನ್ನ ನಾವಿವತ್ತು ಏನ್ ಮಾಡ್ಬೇಕಾಗೈತಿ ಅಂತಂದ್ರ ಜಸ್ಟ್ ರೀಕ್ರಿಯೇಟ್ ಮಾಡ್ಬೇಕಾಗೈತಿ. ಅಂದಾಗ ನಾವು ಆಚರಿಸುವಂತಹ ಮಹಿಳಾ ದಿನಾಚರಣೆಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಮಟ್ಟಿಗೆ ಅರ್ಥ ಬರಬಹುದು ಅನ್ನೋದು ಇದು ನನ್ನ ನಂಬಿಕೆ. ಯಾಕಂತಂದ್ರ ಎಲ್ಲಾ ದಿನಾಚರಣೆಗಳ ತರಾನು ಈ ಮಹಿಳಾ ದಿನಾಚರಣೆ ಆಗ್ಬಿಟ್ಟೈತಿ. ಅಕ್ಯುರೇಟ್ ಆಗಿ ಎಕ್ಸಾಕ್ಟ್ ಆಗಿ ಮಹಿಳಾ ದಿನಾಚರಣೆ ಅಂದ್ರೆ ಏನು, ನಾವು ಮಹಿಳೆಯರಿಗೆ ಎಷ್ಟ್ರ ಮಟ್ಟಿಗೆ ಗೌರವ ಕೊಡಾಕತ್ತೀವಿ, ನಾವು ಮಹಿಳೆಯರಿಗೆ ಎಷ್ಟ್ರ ಮಟ್ಟಿಗೆ ಸ್ಪಂದಿಸಾಕತ್ತೀವಿ. ಮಹಿಳೆ ಕೇವಲ ಮಹಿಳೆಯರಿಗೆ ಪುರುಷರಿಂದ ಮಾತ್ರ ತೊಂದರೆ ಅಲ್ಲ, ಮಹಿಳೆ ಮಹಿಳೆಯರಲ್ಲೇ ಭಿನ್ನಾಭಿಪ್ರಾಯಗಳು ಸಾಕಷ್ಟು ಅದಾವು. ಮಹಿಳೆ ಮಹಿಳೆಯರಲ್ಲೇ ಏನದಾವ್ರಿ ಅಂತಂದ್ರ ಆಗದೆ ಇರುವಂತ ಹೊಟ್ಟೆ ಕಿಚ್ಚಿನಂತ ಬುದ್ಧಿಗಳು ಬಾಳದವು. ಅವನ್ನೆಲ್ಲ ನಾವ್ ಇವತ್ ಬಿಡ್ಬೇಕು. ಅವನ್ನೆಲ್ಲವನ್ನು ಬಿಟ್ಟು ಸಮಾಜದಲ್ಲಿ ಉದಯೋನ್ಮುಖವಾಗಿ ನಾವು ಬೆಳೆಯಕ್ ಶುರು ಮಾಡಿದೀವಿ ಅಂತಂದ್ರ ಈ ಮಹಿಳಾ ಈ ರೀತಿಯಾದ ದಿನಾಚರಣೆಗಳಿಗೆ ಒಂದು ಅರ್ಥ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲಾದ್ರೂ ನಾವು ವಾಟ್ಸಪ್ ಸ್ಟೇಟಸ್ಗೋಸ್ಕರ, ಒಂದು ದಿನದ ಫಂಕ್ಷನ್ಗೋಸ್ಕರ, ಒಂದು ದಿನದ ನಾವು ಸೌಂದರ್ಯ ಸುಂದರವಾಗಿ ಕಾಣ್ಲಿ ಅನ್ನೋದಕ್ಕೋಸ್ಕರ ನಾವು ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡಿದೀವಿ ಅಂತಂದ್ರ ಅದು ಜಸ್ಟ್ ಏನಾಗ್ಬಿಡ್ತೈತೆ ಅಂತಂದ್ರ ಒಂದು ಹಬ್ಬದ ರೀತಿ ಒಳಗ ಅಥವಾ ಮನೆ ಒಳಗ ಏನೋ ಒಂದ್ ಕಾರ್ಯ ಮಾಡ್ತಿರ್ತಾರೋ, ಒಂದೇನೋ ಇವೆಂಟ್ ಅರೇಂಜ್ ಮಾಡಿರ್ತಾರಲ್ಲ, ಆ ಸಾಲಿನೊಳಗ ಬಂದು ನಿಲ್ತದ ಮಹಿಳಾ ದಿನಾಚರಣೆ. ಬಟ್ ಅರ್ಥಪೂರ್ಣವಾಗಿ ನಾವು ಆಚರಿಸ್ಬೇಕು ಅಂತಂದ್ರ ಎಷ್ಟೋ ಜನ ಶರಣೆಯರು, ಎಷ್ಟೋ ಜನ ಸ್ವಾತಂತ್ರ್ಯ ಹೋರಾಟಗಾರ್ತಿಯರು, ಎಷ್ಟೋ ಜನ ಏನ್ ಒಳ್ಳೊಳ್ಳೆ ಉತ್ತಮ ಸಾಧಕಿಯರು, ವಿಜ್ಞಾನಿಗಳು ಏನಾಗಿ ಹೋಗಿದಾರೆ ನಮ್ಮ ಜಗತ್ತಿನೊಳಗ ಆಗಿ ಹೋಗಿದ್ದಾರೆ. ಇವತ್ತಿಗೂ ಕೂಡ ಸುನೀತಾ ವಿಲಿಯಮ್ಸ್ ಅವರು ಬಾಹ್ಯಾಕಾಶದ ಒಂದು ಆ ಬಾಹ್ಯಾಕಾಶದಲ್ಲಿದ್ದಾರೆ. ನಾವು ಅವರ ಬದುಕುಗಳನ್ನ, ಅವ್ರ ಬರಹಗಳನ್ನ ಓದಿದಾಗ, ಅರ್ಥ ಮಾಡಿಕೊಂಡಾಗ, ಅವ್ರ ಬಗ್ಗೆ ನಾವು ಮಾತನಾಡಿದಾಗ, ಕೇವಲ ಮಾತನಾಡೋದಷ್ಟೇ ಅಲ್ಲ, ಅವ್ರು ನಡೆದಿರ್ತಕ್ಕಂಥ ದಾರಿ ಒಳಗ, ಅವ್ರು ಹೇಳಿರ್ತಕ್ಕಂಥ ನೂರು ಮಾತಿನೊಳಗ ಒಂದು ಮಾತನ್ನಾದ್ರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಮಹಿಳಾ ದಿನಾಚರಣೆಗೆ ಒಂದು ಅರ್ಥ ಬರ್ಲಿಕ್ಕೆ ಸಾಧ್ಯ ಆಗ್ತದಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.